ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ದಿಢೀರಾಗಿ ಯಾರೋ ನೆಂಟರು ಬರ್ತಾರೆ ಅಂತ ಅಂದಾಗ ಏನಾರು ಒಂದು ಟೈಮ್ಗೆ ಸಾರು ಮಾಡಬೇಕು, ಏನು ಮಾಡೋದು ಅಂತ ತಲೆ ಕೆಡಿಸ್ಕೋಬೇಡಿ. ಈ ಥರ ರಸಮ್ನ ಒಂದು ಸಲ ಮಾಡಿಕೊಡಿ, ಅವರು ಹೇಗೆ ಮಾಡಿದ್ರಿ, ಏನೇನು ಐಟಮ್ ಹಾಕಿದ್ರಿ ಅಂತ ಖಂಡಿತ ಕೇಳೇ ಕೇಳ್ತಾರೆ. ಇದಕ್ಕೆ ನಾನು ಗ್ಯಾರಂಟಿ. ಈಗ ನಾನು ಸಂಜೆಗೆ ಒಂದು ಟೈಮ್ಗೆ ಅಂತ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಿಂಪಲಾಗಿರುತ್ತೆ, ಟೇಸ್ಟ್ ಅಂತೂ ಸೂಪರು ಸೂಪರು. ಕಾ ನಾನಿವತ್ತು ಮಾಡ್ತಾ ಇರೋದು ಕಾಯಿ ರಸಮ್ ಮಾಡ್ತಾಯಿದ್ದೀನಿ. ಈಸಿ ಅಂದರೆ ಈಸಿ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ನಾನು ಇದಕ್ಕೆ ಏನೇನು ಹಾಕ್ತಾಯಿದ್ದೀನಿ, ಹೇಗೆ ಮಾಡಿದೆ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ಇಲ್ಲೆಲ್ಲ ನಾನು ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಕಪ್ಪು, ಇವಾಗ ಮೇನ್ ಇದಕ್ಕೆ ಕಾಯಿ ರಸ ಆಗಿರೋದ್ರಿಂದ ಒಂದು ಕಪ್ಪು ನಾನು ಹಸಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಜೀರಿಗೆ ತೊಗೊಂಡಿದ್ದೀನಿ ನೋಡಿ, ಜೀರಿಗೆ ಸ್ವಲ್ಪ ಎರಡು ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಒಂದು ಟೀ ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ. ಇದಕ್ಕೆ ಮೇನ್ ಬಂದು ಸ್ವಲ್ಪ ಶುಂಠಿ ಜಾಸ್ತಿ ಹಾಕಬೇಕು, ಶುಂಠಿನೇ ಇದಕ್ಕೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಬೆಳ್ಳುಳ್ಳಿ ಚಿಕ್ಕದು ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಒಂದು ಐದರಿಂದ ಆರು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಪಟಪಟ ಅಂತ ಮಾಡೋದನ್ನ ಹೇಗೆ ಅಂತ ಶೇರ್ ಮಾಡ್ತೀನಿ ಬನ್ನಿ. ಮೊದಲಿಗೆ ಇಲ್ಲೊಂದು ಮಿಕ್ಸಿ ಬಟ್ಲು ತೊಗೊಂಡಿದ್ದೀನಿ. ಎಲ್ಲ ಹಾಕೋದಷ್ಟೇ, ಏನು ಉರಿಯ ಉರಿಯಂಗಿಲ್ಲ, ರುಬ್ಬಂಗೆ ಏನು ಉರಿಯಂಗಿಲ್ಲ, ಯಾವುದೇ ಕೆಲಸ ಜಾಸ್ತಿ ಇಲ್ಲ. ಎಲ್ಲ ಮಿಕ್ಸಿಗೆ ಹಾಕೋದು, ಪಟಪಟ ಅಂತ ರುಬ್ಬೋದು. ಮೊದಲಿಗೆ ನಾನು ಹಸಿ ತೆಂಗಿನಕಾಯಿ ತುರಿ ಒಂದು ಬಟ್ಲು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಬಾಯಿ ಕೆಟ್ಟಿತ್ತೆ ಅಂದಾಗ ಇದನ್ನು ನೀವು ಟ್ರೈ ಮಾಡಲೇಬೇಕು. ಜೀರಿಗೆ ತೊಗೊಂಡಿದ್ದಲ್ಲ, ಎರಡು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಮೆಣಸು ಒನ್ ಟೀ ಸ್ಪೂನಷ್ಟು ಮೆಣಸು ಹಾಕ್ತಾಯಿದ್ದೀನಿ. ಇಲ್ಲಿ ನಾನೇನು ಎತ್ತಿಟ್ಕೊಂಡಿದ್ನಲ್ಲ ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿ, ಖಾರ ಜಾಸ್ತಿ ತಿನ್ನೋರು ಜಾಸ್ತಿನೇ ಹಾಕ್ಕೋಬೋದು. ನಾನು ಒಂದು ಟೈಮ್ಗೆ ನಾಲ್ಕು ಜನಕ್ಕೆ ಮಾಡ್ತಾ ಇರೋದ್ರಿಂದ ಇಷ್ಟು ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಸಿ ಇದಾಗಿರೋವಂಥದ್ದು, ಫ್ರೆಶ್ ಆಗಿರೋವಂಥದ್ದು ನೋಡಿ. ಬೆಳ್ಳುಳ್ಳಿ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಸ್ಕಿಪ್ ಮಾಡಿ ನೀವು ಬರೀ ಹಿಂಗು ಬೇಕಾದ್ರೂ ಹಾಕೋಬೋದು. ನಾನು ಇಲ್ಲಿ ಬೆಳ್ಳುಳ್ಳಿನೂ ಹಾಕ್ತಾಯಿದ್ದೀನಿ, ಹಿಂಗು ಕೂಡ ಹಾಕ್ತಾಯಿದ್ದೀನಿ. ಮೇನ್ ಇದಕ್ಕೆ ಶುಂಠಿ ಸ್ವಲ್ಪ ಜಾಸ್ತಿ ತೊಗೋಬೇಕು. ನೋಡಿ, ಇಲ್ಲಿ ನಾನು ಒಂದು ಒಂದರಿಂದ ಒಂದೂವರೆ ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲನೂ ನೀರು ಹಾಕ್ಕೊಂಡು ನೈಸಿಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಎಷ್ಟು ನೈಸಿಗೆ ಅಂತ ಅಂದರೆ ಗಂಧ ಥರ ಇರಬೇಕು. ತಿಂತಾಯಿದ್ರೆ ಹಂಗೆ ಎಷ್ಟು ಚೆನ್ನಾಗೈತೆ, ಟೇಸ್ಟಿ ಆಗೈತೆ ಅಂತ ಕೇಳಿ ಕೇಳಿ ತಿನ್ನಬೇಕು, ಅಷ್ಟು ಟೇಸ್ಟಿಯಾಗಿರುತ್ತೆ. ಇವಾಗ ಇದನ್ನು ನಾನು ನೈಸಿಗೆ ರುಬ್ಕೋತೀನಿ. ಫ್ರೆಂಡ್ಸ್ ನೋಡಿ, ನಾನು ನೈಸಿಗೆ ಎಷ್ಟು ನೈಸ್ಗಾಗುತ್ತೋ ಅಷ್ಟು ನೈಸಿಗೆ ನಾನು ರುಬ್ಕೊಂಡಿದ್ದೀನಿ. ಇದು ಹೆಂಗೈತೆ ಸ್ಮೆಲ್ಲು ಅಂತಂದರೆ ಚಟ್ನಿ ಥರನೇ ಐತೆ. ಆದರೆ ಇದಕ್ಕೆ ನಾವು ಕಡಲೆ ಕೂಡ ಹಾಕಿಲ್ಲ, ಕಡಲೆ ಬೀಜ ಕೂಡ ಹಾಕಿಲ್ಲ. ಇದಕ್ಕೆ ನಾನು ರಸ ಮಾಡ್ತಾ ಇರೋದ್ರಿಂದ, ಕಾಯಿ ರಸ ಮಾಡ್ತಾ ಇರೋದ್ರಿಂದ ಆ ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿ ಬರ್ತೈತೆ. ಇದಿಷ್ಟು ರೆಡಿಯಾಗುವಷ್ಟರಲ್ಲಿ ಇಲ್ಲೊಂದು ಬಟ್ಲು ತೊಗೊಂಡು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿಟ್ಕೋತೀನಿ. ಇದಕ್ಕೆ ಹುಣಸೆಹಣ್ಣು ಕೂಡ ಹಾಕಬೇಕು. ಹುಣಸೆಹಣ್ಣು ಹಾಕೋದ್ರಿಂದ ಹುಳುಳಿಯಾಗಿ ಖಾರ ಖಾರವಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹುಣಸೆಹಣ್ಣನ್ನು ತೊಳೆದಿದ್ದೀನಿ, ಸ್ವಲ್ಪ ನೀರಲ್ಲಿ ನೆನೆಸಿಟ್ಕೋತೀನಿ. ನಾವು ಸ್ವಲ್ಪ ಒಗ್ಗರಣೆ ಹಾಕೋ ಅಷ್ಟರಲ್ಲಿ ಹುಣಸೆಹಣ್ಣು ಕೂಡ ಚೆನ್ನಾಗಿ ನೆನೆಯುತ್ತೆ ಅಂತ ಅಷ್ಟೇನೆ. ನಾನು ಆಲ್ರೆಡಿ ಬಾಣಲಿನ ಬಿಸಿ ಮಾಡಿ ಇಟ್ಕೊಂಡಿದ್ದೆ, ಬಿಸಿಗೆ ಇಟ್ಕೊಂಡಿದ್ದೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಒಗ್ಗರಣೆಗೆ ಜೀರಿಗೆ ಬೇಡ, ಏನು ಬೇಡ, ಸಾಸಿವೆ ಹಾಕ್ತಾನೆ ಹಾಕ್ತೀನಿ. ಜೀ ಜೀರಿಗೆ ಹಾಕಲ್ಲ, ಬರೀ ಸಾಸಿವೆ ಮಾತ್ರ ಹಾಕ್ತೀನಿ ಇದಕ್ಕೆ. ಸ್ವಲ್ಪ ಇದು ಸಾಸಿವೆ ಸಿಡಿಬೇಕು.
ಸಾಸಿವೆ ಸಿಡಿತಿದ್ದಂಗೆ ಒಣಮೆಣ್ಸಿನ್ಕಾಯಿ, ಚಿಕ್ಕದು ಒಂದು ಒಣಮೆಣ್ಸಿನ್ಕಾಯಿನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಮೊದಲೇ ಹೇಳಿದ್ನಲ್ಲ, ಹಿಂಗೆ ಹಾಕೋದ್ರಿಂದ ಒಳ್ಳೆ ಟೇಸ್ಟು, ಜೀರ್ಣ ಕೂಡ ಚೆನ್ನಾಗಾಗುತ್ತೆ. ತೆಂಗಿನಕಾಯಿ ದಪ್ಪ ಇದು ಜೀರ್ಣ ಆಗುತ್ತಾ ಇಲ್ವಾ ಅಂತ ಅನ್ಕೋಬೋದು, ಖಂಡಿತವಾಗ್ಲೂ ಜೀರ್ಣ ಆಗುತ್ತೆ. ನಾವು ಇದಕ್ಕೆ ಹಿಂಗು ಕೂಡ ಹಾಕಿದ್ದೀವಿ. ಬೇರೆ ಏನೂ ಇದಕ್ಕೆ ಒಗ್ಗರಣೆ ಬೇಡ, ಇಷ್ಟೇ ಒಗ್ಗರಣೆ ಸಾಕು. ಸ್ವಲ್ಪ ಇದು ಚಿಟಪಟ ಅನ್ನಲಿ ಅಂತಿದ್ದಂಗೆ ನೋಡಿ, ನಾವಿದು ರುಬ್ಬಿ ಇಟ್ಕೊಂಡಿದ್ನಲ್ಲ, ಎಷ್ಟು ನೈಸ್ಗಾಗುತ್ತೋ ಅಷ್ಟು ನೈಸಿಗೆ ರುಬ್ಬಿಟ್ಟಿದ್ನಲ್ಲ, ಇದನ್ನು ತೆಗೆದು ಡೈರೆಕ್ಟಾಗಿಯೇ ಇದಕ್ಕೆ ಹಾಕ್ಬೇಕಾಗುತ್ತೆ. ಈಗ ಇದಕ್ಕೆ ನಾನು ಒಗ್ಗರಣೆ ಸಿಡಿತಾ ಇದೆಯಲ್ವಾ, ಚಟಪಟ ಅಂತ ಐತೆ, ಈ ಟೈಮಲ್ಲಿ ನಾನು ಏನು ರುಬ್ಬಿಟ್ಕೊಂಡಿದ್ನಲ್ಲ ತೆಂಗಿನಕಾಯಿ ಮಸಾಲೆ, ಅದನ್ನು ಡೈರೆಕ್ಟಾಗಿ ಇದಕ್ಕೆ ಹಾಕ್ತೀನಿ. ಫ್ರೆಂಡ್ಸ್ ನೋಡಿ, ಇದು ಚೆನ್ನಾಗಿ ಕುದೀತಾ ಐತೆ. ಸ್ವಲ್ಪ ಇದು ಹಸಿ ವಾಸನೆ ಚೆನ್ನಾಗಿ ಹೋಗ್ಬೇಕು, ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಘಮ ಘಮ ಅಂತ ಐತೆ ಮನೆಯೆಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಗಮ್ ಅಂತ ಐತೆ. ಇದಕ್ಕೆ ಬಿಸಿ ಬಿಸಿ ಮುದ್ದೆ ಇದ್ರೆ ಚೆನ್ನಾಗಿರುತ್ತೆ. ಹೀಗೆ ತಿಂದರೆ ಮೊಸರು ಹಾಕಿದ್ರೆ ಮೊಸರುಳಿ ಆಗುತ್ತೆ. ನಾವು ಮಾಡ್ತಾ ಇರೋದು ಕಾಯಿ ರಸ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಇದಕ್ಕೆ ನೀರು ಜಾಸ್ತಿ ಹಾಕಬೇಕಾಗುತ್ತೆ. ಇದಕ್ಕೆ ನಾನು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನು ಇದಕ್ಕೆ ನಾನು ಉಪ್ಪು ಕೂಡ ಹಾಕಿಲ್ಲ. ಸ್ವಲ್ಪ ಇದು ಹಸಿ ವಾಸನೆ ಹೋಗಲಿ ಅಂತೇಳಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಅನ್ನಕ್ಕೆ. ಯಾರು ನೆಂಟರು ಬರ್ತಾರೆ, ಗೆಸ್ಟ್ ಬರ್ತಾರಪ್ಪ, ಏನು ದಿಢೀರಾಗಿ ಮಾಡಬೇಕು ರ ಸಾರನ್ನ ಅಂತಂದಾಗ ಇದನ್ನು ಒಂದು ಸಲ ಟ್ರೈ ಮಾಡಿ, ತುಂಬ ಖುಷಿಪಟ್ಟು ತಿಂತಾರೆ, ಅವ್ರಿಗೂ ಇಷ್ಟ ಆಗುತ್ತೆ ಇದು. ಇದಕ್ಕೆ ನೋಡಿ ನಾನು ಉಪ್ಪು ಹಾಕುತ್ತಾ ಇದ್ದೀನಿ. ಉಪ್ಪನ್ನ ನೋಡಿ ಹಾಕೋಬೇಕಾಗುತ್ತೆ. ಏನಪ್ಪ ಇಷ್ಟೊಂದು ಹಾಕಿದ್ರು ಅನ್ಕೋಬೇಡಿ, ಯಾಕಂದರೆ ಇದಕ್ಕೆ ಸ್ವಲ್ಪ ನಾನು ನೀರು ಜಾಸ್ತಿ ಕೂಡ ಹಾಕೋದ್ರಿಂದ ಉಪ್ಪು ಕಮ್ಮಿನೇ ಬರುತ್ತೆ, ಕರೆಕ್ಟಾಗಿ ಆಗುತ್ತೆ ಉಪ್ಪು. ನೋಡಿ, ಇದೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗ್ತಾ ಐತೆ. ಸೈಡಲ್ಲಿ ಈ ಥರ ಎಣ್ಣೆ ಎಲ್ಲ ಬಿಡ್ತಾ ಬರಬೇಕು. ಅಲ್ಲಿ ತನಕ ಇದನ್ನು ಸ್ವಲ್ಪ ಹುರ್ಕೋತೀನಿ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದು ಚೆನ್ನಾಗಿ ಕುದೀತಾ ಐತೆ. ಈ ಟೈಮಲ್ಲಿ ಹುಣಸೆಹಣ್ಣು ನಾನು ನೆನೆಸಿಟ್ಕೊಂಡಿದ್ದಲ್ಲ, ಅದನ್ನು ಚೆನ್ನಾಗಿ ನೋಡಿ ಕಿವುಚಿದ್ದೀನಿ. ಇವಾಗ ಇದಕ್ಕೆ ಡೈರೆಕ್ಟಾಗಿ ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಹುಣಸೆಹಣ್ಣಲ್ಲಿ ಸ್ವಲ್ಪ ಅದು ಕಾಯೆಲ್ಲನೂ ಹೀರ್ಕೊಂಡು ಆ ಹುಳಿ ಅಂಶ ಬಂದು ಆ ಕಾಯಿಗೆ ಸೇರ್ಕೋಬೇಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಚೆನ್ನಾಗಿ ಕುದಿಸ್ಬೇಕು ಇದನ್ನು. ನೀರು ಹಾಕಿದ್ ಇದು ಚೆನ್ನಾಗಿ ಕುದ್ಮೇಲೆ ನೀರು ಹಾಕಿದ್ರೆ ಒಂದೇ ಒಂದು ಕುದಿಗೆ ಇಳಿಸ್ಬಿಡ್ಬೋದು. ಅಂದರೆ ಈಗ ಸ್ವಲ್ಪ ಕುದಿಲಿ ಅಂತ ಅಷ್ಟೇನೆ. ಇದು ಇವಾಗ ಚೆನ್ನಾಗಿ ಕುದೀತಾ ಐತೆ ನೋಡಿ, ಎಷ್ಟು ಚೆನ್ನಾಗಿ ಕುದೀತೈತೆ ಅಂದರೆ ಬಾಣಲೆಲ್ಲ ಸೈಡಲ್ಲಿ ಬಿಟ್ಕೊತಾ ಬರ್ತೈತೆ. ಈ ಟೈಮಲ್ಲಿ ನೋಡಿ ನಾನು ಎಷ್ಟು ನೀರು ಹಾಕ್ತಾಯಿದ್ದೀನಿ, ಜಾಸ್ತಿ ನೀರು ಹಾಕಬೇಕು. ಕಾಯಿ ರಸ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನೀರನ್ನ ಜಾಸ್ತಿ ಹಾಕಬೇಕಾಗುತ್ತೆ. ಹಸಿಮೆಣ್ಸಿನ್ಕಾಯಿ ಖಾರ ಅಷ್ಟೇ ಸಾಕಾಗುತ್ತೆ. ಮತ್ತು ಇದಕ್ಕೇನೇನು ಜಾಸ್ತಿ ಏನು ಮೆಣ್ಸಿನ್ಕಾಯಿ ಪುಡಿ ಹಾಕಬೇಕು ಏನೂ ಹಾಕೋದು ಬೇಡ. ಹಸಿಮೆಣ್ಸಿನ್ಕಾಯಿ ಮತ್ತು ಮೆಣಸು ಹಾಕಿರೋದ್ರಿಂದ ಅದಿಷ್ಟೇ ಖಾರ ಚೆನ್ನಾಗಿ ಕೊಡುತ್ತೆ ನೋಡಿ. ಇನ್ನೂ ಸ್ವಲ್ಪ ನಮ್ಗೆ ನೀರು ಜಾಸ್ತಿ ಬೇಕು ಅಂತಂದರೆ ನೀರನ್ನ ಕೂಡ ಹಾಕ್ಕೋಬೋದು. ಇಷ್ಟು ಅನ್ನಕ್ಕೆ ಅಂತಂದರೆ ಇಷ್ಟು ಬೇಕೇ ಬೇಕಾಗುತ್ತೆ. ಸ್ವಲ್ಪ ಕುದಿಲಿ, ಚೆನ್ನಾಗಿ ಕುದ್ಮೇಲೆ ಈಸಿಯಾಗಿ ಬೇಗ ಐದು ನಿಮಿಷಕ್ಕಾಗುವಂಥ ತೆಂಗಿನಕಾಯಿ ರಸ ಸೂಪರಾಗಿ ರೆಡಿ ಆಗುತ್ತೆ.
ಫ್ರೆಂಡ್ಸ್, ಇದು ಚೆನ್ನಾಗಿ ಕುದೀತಾ ಐತೆ ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಐತೆ ಅಂದರೆ ಮನೆ ನಿಜವಾಗ್ಲೂ ಹೇಳ್ತೀನಿ ಘಮ ಘಮ ಅಂತ ಪರಿಮಳ ಬರ್ತೈತೆ. ಸಡನ್ನಾಗಿ ಯಾರೇ ಬಂದರೂ ಏನು ಏನು ಮಾಡ್ತಾಯಿದ್ದೀರಾ ಅಂತ ಕೇಳೇ ಕೇಳ್ತಾರೆ. ಅಷ್ಟು ಚೆನ್ನಾಗೈತೆ, ಅಷ್ಟು ಫ್ಲೇವರ್ ಆಗೈತೆ. ಇದನ್ನು ಎಷ್ಟು ಈಸಿಯಾಗಿ ಸಿಂಪಲಾಗಿ ಮಾಡ್ಬೋದು ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ನೋಡಿ, ಇದಿಷ್ಟು ಚೆನ್ನಾಗಿ ಕುದಿದ್ರೆ ಸಾಕು. ಆ ತೆಂಗಿನಕಾಯ್ದು ಅದೇನು ಜಿಡ್ಡಿನ ಅಂಶ ಇರುತ್ತಲ್ವ, ಅದು ಬಿಟ್ಟರೆ ಸಾಕು. ಇನ್ನೇನು ಇದಕ್ಕೆ ಹಸಿ ವಾಸನೆ ಹೋಗ್ಬೇಕಪ್ಪ ಅಂತ ಅನ್ನೋದೇನೂ ಇಲ್ಲ. ನಾವೇನು ಜಾಸ್ತಿ ಹಾಕಿಲ್ವಲ್ಲ, ಹಾಗಾಗಿ ಇವಾಗ ಕುದೀತಾ ಇದೆಯಲ್ಲ, ಫಸ್ಟೇ ಬೇಯಿಸಿರೋದ್ರಿಂದ, ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿರೋದ್ರಿಂದ ಹಸಿ ವಾಸನೆ ಏನೂ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕುದೀತೈತೆ ಅಂದರೆ ನೋಡ್ತಾ ಇದ್ದರೆ ಈಗಲೇ ತಿನ್ನಬೇಕು ಅನಿಸುತ್ತೆ. ಅಷ್ಟು ರುಚಿಯಾಗೈತೆ, ಅಷ್ಟು ಟೇಸ್ಟಿಯಾಗೈತೆ. ಬನ್ನಿ ಇವಾಗ ಇದನ್ನು ಸರ್ವ್ ಮಾಡ್ತೀನಿ. ಹೇಗೆ ಬಂತು ಅಂತ ಹೇಳ್ತೀನಿ, ನಿಜ ಹೇಳ್ತೀನಿ. ಚೆನ್ನಾಗೈತೆ ಅಂದರೆ ಚೆನ್ನಾಗೈತೆ ಅಂತೀನಿ, ಚೆನ್ನಾಗಿಲ್ಲ ಅಂತಂದರೆ ಚೆನ್ನಾಗಿಲ್ಲ ಅಂತ ಹೇಳ್ತೀನಿ. ಮಾತ್ರ ಇದು ಅಷ್ಟು ನಾನು ಉಪ್ಪು ಕರೆಕ್ಟಾಗಿದೆಯಾ ಅಂತ ನೋಡಿದೆ. ನಿಜವಾಗ್ಲೂ ಹೇಳಬೇಕು ಅಂತಂದರೆ ಚೆನ್ನಾಗೇ ಐತೆ. ಅದಕ್ಕೋಸ್ಕರನೇ ನಾನು ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ. ಸಿಂಪಲಾಗೈತೆ, ಈಸಿಯಾಗಿ ಬರೀ ಐದೇ ನಿಮಿಷದಲ್ಲಿ ಮಾಡ್ಕೋಬೋದು ಇದನ್ನು. ಫ್ರೆಂಡ್ಸ್, ನಾನು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ತೇಲ್ತೈತೆ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದೈತೆ. ಈಗ ಇದನ್ನು ನಾನು ಸರ್ವ್ ಮಾಡ್ತೀನಿ. ಖಂಡಿತವಾಗ್ಲೂ ನೀವು ಇದನ್ನು ಒಂದು ಸಲ ಟ್ರೈ ಮಾಡಲೇಬೇಕು. ಏನೇ ಏನು ಹಾಕಿದ್ದೀರಾ ಏನು ಹಾಕಿದ್ದೀರಾ ಅಂತ ನಿಜ ಕೇಳ್ತಾರೆ. ಇದಕ್ಕೆ ನಾವು ಯಾವುದೇ ರೀತಿ ಟೊಮೊಟೊ ಬಳಸಿಲ್ಲ, ಜಾಸ್ತಿ ಹೆಚ್ಚಿಗೆ ಏನೂ ನಾವು ಐಟಮ್ ಹಾಕಿಲ್ಲ. ಇದಕ್ಕೆ ಏನು ಐಟಮ್ ಎಕ್ಸ್ಟ್ರಾ ಒಂದು ಹಾಕಿದ್ದೀವಿ ಅಂತ ಅಂದರೆ ಶುಂಠಿ, ಮೇಯ್ನ್ ಶುಂಠಿ ಹಾಕಿರೋದ್ರಿಂದ ಶುಂಠಿ ಟೇಸ್ಟೇ ಅಷ್ಟು ಚೆನ್ನಾಗಿ ಇದಕ್ಕೆ ಕೊಡ್ತೈತೆ, ಅಷ್ಟು ಫ್ಲೇವರ್ ಚೆನ್ನಾಗಿ ಬರ್ತೈತೆ. ಇದು ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದೈತೆ ಅಂದರೆ, ಈಗ ಇದನ್ನು ನಾನು ರೈಸ್ಗೆ ಹಾಕ್ಕೊಂಡು ತೋರಿಸ್ತೀನಿ. ನಿಜ ಹೇಳ್ತೀನಿ ಹೇಗೆ ಬಂತು ಅಂತ. ಫ್ರೆಂಡ್ಸ್, ನಾನು ರೈಸ್ ಹಾಕ್ಕೊಂಡಿದ್ದೀನಿ. ರೈಸ್ಗೆ ನಾನೇನು ಇವಾಗ ಮಾಡಿದ್ನಲ್ಲ ಅದನ್ನು ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತೆ ಅಂದರೆ, ನಾನು ಹೇಳೋದಲ್ಲ, ನೀವೇ ಒಂದು ಸಲ ಮಾಡಿ ಟೇಸ್ಟ್ ನೋಡಿ ಹೇಗೆ ಬಂತು ಅಂತ. ನಾನು ಇವಾಗ ಇದನ್ನು ಸರ್ವ್ ಮಾಡ್ತೀನಿ. ಜ್ವರ ಬಂದು ಬಾಯಿ ಕೆಟ್ಟಿರುತ್ತಲ್ಲ ಅಂಥವ್ರಿಗಂತೂ ಸೂಪರಾಗಿರುತ್ತೆ. ನನಗಂತೂ ಬಾಯಿ ನೀರೇ ಬರ್ತೈತೆ. ಅನ್ನ ಕೂಡ ಬಿಸಿ ಐತೆ, ಕಾಯಿ ರಸ ಕೂಡ ಬಿಸಿ ಐತೆ. ಇದಕ್ಕೆ ನಾವು ತೆಂಗಿನಕಾಯಿ ಹಾಕಿದ್ದೀವಿ ಅಂತ ಯಾರೂ ಹೇಳೋದೇ ಇಲ್ಲ, ನಾವು ಹೇಳಬೇಕು ಇದು ತೆಂಗಿನಕಾಯಿ ರಸಮ್ ಅಂತ. ನಾನಿವಾಗ ಟೇಸ್ಟ್ ನೋಡ್ತೀನಿ, ಇನ್ನೊಂದು ತುತ್ತು ತಿಂತೀನಿ. ನಿಜ ಹೇಳ್ತೀನಿ, ಇದನ್ನು ನೀವು ಒಂದು ಸಲ ಟ್ರೈ ಮಾಡಲೇಬೇಕು ಅಂತ ಹೇಳ್ತೀನಿ. ಯಾಕಂದರೆ ಅಷ್ಟು ಟೇಸ್ಟ್ ಆಗೈತೆ, ಅಷ್ಟು ರುಚಿಯಾಗೈತೆ. ಎಷ್ಟು ರುಚಿ ಐತೆ ಅಂತ ನಾನು ಹೇಳೋಕ್ಕೂ ಸಾಧ್ಯ ಇಲ್ಲ. ನೀವು ಒಂದು ಸಲ ಇದನ್ನು ಟ್ರೈ ಮಾಡಲೇಬೇಕು ಅಂತ ನಾನು ಮಾತ್ರ ಕೇಳ್ಕೊತೀನಿ. ಇದನ್ನು ನಾನು ಇವಾಗ ಫಸ್ಟು ತಿಂತೀನಿ. ನಾನು ಹೇಗೆ ಐದು ನಿಮಿಷಕ್ಕೆ ಮಾಡೋ ಅಂಥ ಕಾಯಿ ರಸಂ ಮಾಡಿದ್ದೀನಿ ಅಂತ ವೀಡಿಯೋದಲ್ಲಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಸರ್ಗ ಕುಕ್ಕಿಂಗ್ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾಯಿದ್ರು, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಇದೇ ರೀತಿ ಸಿಂಪಲ್ ವಿಡಿಯೋ ತೊಗೊಂಡು ಬರ್ತೀನಿ. ಅಲ್ಲಿ ತನಕ ನನ್ನ ವೀಡಿಯೋಸ್ನೆಲ್ಲ ನೋಡಿ, ವಾಚ್ ಮಾಡಿ, ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತಿದ್ದೀನಿ. ಹೋಗಿ ಬರ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.